ನಮಸ್ಕಾರ ಪ್ರದೀಪ್ ಅವರೇ, ಸಂತೋಷ್ ರೆಡ್ಡಿ ಅಂತ ಬಿ ಜೆ ಪಿ ಕಾರ್ಯಕರ್ತ.
ನಮಸ್ಕಾರ ಸರ್.
ಹಣ ಬಂದ, ಹಣ ಬಂದ, ಹಣ.
ತಾವು ಭಾಳ ಕಷ್ಟಪಟ್ಟು ಬಂದಿದ್ದೀರಿ ಜೀವನದಲ್ಲಿ ಅಂತ ಸಾಕಷ್ಟು ಮೀಡಿಯಾಗಳಲ್ಲಿ ನಾನು ಸೋಷಿಯಲ್ ಮೀಡಿಯಾ ನೋಡಿದ್ದೀನಿ.
Yes sir.
ತಮ್ಮದು ನೈನ್ಟೀನ್ ಏಯ್ಟಿ ಫೈವ್ ಅಂದ್ಕೊಂಡಿದ್ದೀನಿ date of birth.
Yes sir, yes sir.
ಭಾಳ ಚಿಕ್ಕ ವಯಸ್ಸಲ್ಲಿ ತಾವು ಶಾಸಕರಾಗಿದ್ದೀರಿ. ಈಗಾಗಲೇ ಚುನಾವಣೆ ಗೆದ್ದಿದ್ದೀರಿ, ಓಕೆ.
ಹ್ಞೂ
ಆ ಗೆಲುವನೇ ದೊಡ್ಡ ಸಾಧನೆ ಅಂತ ಹೇಳ್ಬಿಟ್ಟು ನೀವು ಎಲ್ಲ ಕಡೆಯೂ ಅಹಮ್ಮಿಂದ ಹೇಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಆಮೇಲೆ ಸುಧಾಕರ್ ಅವ್ರನ್ನ ನೀವು ಗೆದ್ದಿದ್ದೀರಿ, ಓಕೆ. ಕ್ಷೇತ್ರದ ಜನರ ಪರವಾಗಿ ಕೆಲಸ ಮಾಡಿ ಐದು ವರ್ಷ ನೀವು ಕೆಲಸ ಮಾಡಿ ನಂತರ ನಾನು ಸೆಕೆಂಡ್ ಟೈಮ್ ತಾವು ಗೆಲ್ತಿರೋ ಸೋಲ್ತಿರೋ ಜನ ನಿರ್ಧಾರ ಮಾಡ್ತಾರೆ. ಈಗ ಜನ ಕೊಟ್ಟಿದ್ದಾರೆ ನಿಮಗೆ ತೀರ್ಪು. ಆ ಗೆಲುವನೇ ದೊಡ್ಡ ಸಾಧನೆ ಅಂತ ಮಾಡಿ ತಾವು ಅಹಂಕಾರದಿಂದ ಮಾತುಗಳನ್ನ ಆಡ್ತದ್ದನ್ನು ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ. ಕಂಪ್ಲೀಟ್ ಮಾಡಿಬಿಡ್ತೀನಿ.
ಎಸ್ ಎಸ್ ಮಾತಾಡಿ.
ಈಗಾಗಲೇ ನಿಮ್ಮ ಕ್ಷೇತ್ರದ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ನಿಮ್ಮನ್ನು ಮೂರು ತಿಂಗಳಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅಂದರೆ ತಾವು ಎಲ್ಲೆಲ್ಲಿ ವಿಸಿಟ್ ಮಾಡ್ತೀರಿ, ಕಾರ್ಯಕರ್ತರನ್ನ ಗಮನಕ್ಕೆ ತರಲ್ಲ, ಅಧ್ಯಕ್ಷರ ಗಮನಕ್ಕೆ ತರಲ್ಲ. ಈಗಾಗಲೇ ಸಾಕಷ್ಟು ತಮ್ಮ ಮೇಲೆ ಆರೋಪಗಳು ಬಂದಿದೆ. ತಾವು ಅಭಿವೃದ್ಧಿ ಕೆಲಸಗಳನ್ನು ಬಿಟ್ಟು ಕೇವಲ ಮೀಡಿಯಾಕ್ಕೆ ಮಾತ್ರ ಸೀಮಿತ ಆಗಿರೆ ಅಂತ ನನ್ನ ಭಾವನೆ.
ಮೀಡಿಯಾದವರು ದಡ್ರಲ್ಲ ಸರ್, ನಾನು ಸುಮ್ಮ ಸುಮ್ಮನೆ ತೋರಿಸಲ್ಲ.
ಮೀಡಿಯಾದಲ್ಲ,
ಯೂಟ್ಯೂಬ್
ಅಲ್ಲ ಅಲ್ಲ ಒಂದು ನಿಮಿಷ, ಒಂದು ನಿಮಿಷ,
ಮೀಡಿಯಾದವ್ರು ಅಂದಿಲ್ಲ, ಮೀಡಿಯಾಕ್ಕೆ
ಅವರು let me let me allow let me allow ನಾನು ಯಾರನ್ನ ಕಡೆಗಣಿಸಿದ್ದೀನಿ ಅಂದರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ದು ಸುಧಾಕರ್ ಅವರು ಬಿ ಜೆ ಪಿಗೆ ಹೋದಾಗ ಅವ್ರ ಕಡೆ ಹೋಗ್ಬಿಟ್ಟು ನಾನು ಗೆದ್ದ ಮೇಲೆ ನನ್ನ ಜೊತೆ ಬಂದು ನಾನು ಮೂಲ ಕಾಂಗ್ರೆಸ್ಸಿಗ ಅಂತ ಬಿಲ್ಡಪ್ ತೊಗೊಂಡ್ರು ನೋಡಿ, ಅವ್ರನ್ನ ದೂರ ಇಟ್ಟಿದ್ದೀನಿ, ದೂರ ಇಡ್ತೀನಿ.
ಅಲ್ಲ ಅಲ್ಲ ಒಂದು ನಿಮಿಷ, ನೀವು ಕ್ವಶನ್ ಕೇಳಿದ್ರಿ, ಉತ್ತರ ಕೊಡಲಿ.
ಅವ್ರು ಬೇಜಾರಾಗಿದ್ದಾರೆ ವಿನಃ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು
ಸರ್ ನೀವು ಗೆದ್ದಿದ್ರೆ ಕೆಲಸ ಮಾಡಿ ತೋರಿಸಿ.
ಅಲ್ಲ ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಅವ್ರು ಉತ್ತರ ಕೊಟ್ಬಿಡಿ.
ಚೆನ್ನಾಗಿದ್ದಾರೆ. ನೋಡಿ ನೋಡಿ ನಾನು ಅಭಿವೃದ್ಧಿ ಕೆಲಸ ಮಾಡ್ತಿದ್ದೀನಿ, ಈಗಾಗಲೇ ನಾನು ಚೇಂಜಸ್ ತಂದಿದ್ದೀನಿ, ನಾನು ಒಳ್ಳೇದು ಮಾಡ್ತಿದ್ದೀನಿ ಅಂದ್ರೇ ಜನ ನೋಡ್ತಾರೆ. ನೀವು ನಿಮ್ಮ ಬಿ ಜೆ ಪಿ ಶಾಸಕರ ಕೆಲಸ ಬಿಟ್ಟು ನನ್ನ ಕೆಲಸ, ನನ್ನ ಬಗ್ಗೆ ಇಷ್ಟೆಲ್ಲ ಅಧ್ಯಯನ ಮಾಡಿದ್ದೀನಿ ಅಂದರೆ ಮನಸ್ಸಲ್ಲಿ ನನ್ನ ಬಗ್ಗೆ ನಿಮಗೂ ಎಲ್ಲೋ ಇದೆ. but Party stand ಏನೂ ಮಾಡೋಕ್ಕಾಗಲ್ಲ ಪಾಪ, ಅವ್ರವ್ರ ಪಾರ್ಟಿನ ಬಿಟ್ಕೊಡೋಕ್ಕಾಗಲ್ಲ.
Of course sir. ಸರ್ ಒಂದು ನಿಮಿಷ ಸರ್, ನಾನು ಆಗಲೇ ನಿಮ್ಮನ್ನು
ಏನಾದ್ರೂ ನನ್ನ ಬುದ್ಧಿವಂತ ಅಂತ ಒಪ್ಕೊಂಡಿಲ್ಲ ಬಿಡು, ಅಷ್ಟ್ ಸಾಕು. ಈಗ ನಾನು.
ನಾನು ಒಂದು ಒಂದು ನಿಮಿಷ,
ಹೇಳಿದ್ದೀನಿ,
ನೀವು I agree,
ಒಂದು ನಿಮಿಷ, ಅವ್ರು ಉತ್ತರ ಮುಗಿಸು.
ನಿಮ್ಮಂಥ ಯುವಕರು ನಮ್ಗೆ ಸ್ಫೂರ್ತಿ ಅಂತ ಹೇಳಿದ್ದೀನಿ ನಾನು. ನಾನು ನಿಮ್ಮನ್ನ ನಿಮ್ಮನ್ನ ಟೀಕೆ ಮಾಡ್ತಾ ಇಲ್ಲ, ನಿಮ್ಮನ್ನ ಟೀಕೆ ಮಾಡ್ತಾ ಇಲ್ಲ, ಹ್ಞೂ ಟೀಕೆ ಮಾಡ್ತಾ ಇಲ್ಲ ನಾನು ನಿಮ್ಮನ್ನ.
thank you so much. ಇದಕ್ಕೆ ಚಪ್ಪಾಳೆ ಹೊಡಿಬೇಕೆಲ್ರು. ನೀವು ಒಪ್ಕೊಂಡ್ರಲ್ಲ ಅಟ್ಲೀಸ್ಟ್ ನನ್ನನ್ನು. ಹಾಂ,
ಅಭಿವೃದ್ಧಿ ಕೆಲಸ ಬಿಟ್ಟು ಕೇವಲ ಮೂರು ತಿಂಗಳಲ್ಲಿ ಏನು ಸಾಧ್ಯ ಸಾಧ್ಯ?
ಓಕೆ ಓಕೆ, ಅಲ್ಲ ಒಂದೇ ನಿಮಿಷ, ನೀವು ನೀವು ಜಾಸ್ತಿ ಪ್ರಚಾರ ಪ್ರಿಯರು, ಅಹಂಕಾರ ಬಂದಿದೆ ಅನ್ನೋದು ಅವ್ರದ್ದು ಆರೋಪ.
ಎಸ್ ಎಸ್
ಅದು ನೋಡಿ ಸರ್, ವಿರೋಧ ಪಕ್ಷದವರು ಏನೋ ಒಂದು ಮಾತಾಡಬೇಕು.
ಹ್ಞೂ
ಈಗ ಕರ್ನಾಟಕ ರಾಜ್ಯದ ಜನತೆ ನನ್ನ ಕೆಲಸನ ಒಪ್ಕೊಂಡಿದ್ದಾರೆ. ನಾನು ಪ್ರತಿದಿನ ಬೆಳಗ್ಗೆ ನಾಲ್ಕು ಕಾಲಿಗೆದ್ದು ಐದು ಮುಕ್ಕಾಲು ಕಾನ್ಸ್ಟಿಟ್ಯೂನ್ಸಿಗೆ ರೀಚ್ ಆಗಿ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಒಂದೂವರೆವರೆಗೂ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿದ್ದು ಮನೆ ಮನೆಗೂ ಕಷ್ಟ ಕೇಳ್ತಿದ್ದೀನಿ. ಇದನ್ನೆಲ್ಲ ಶಾಸಕರು ಮಾಡಲಿ ಬಿಡಿ ಸ್ವಾಮಿ, ನಾನೇನು ತಡೆದಿದ್ದೀನಿ ಯಾರನ್ನಾದರೂ? ನಿಮ್ಮ ಬಿ ಜೆ ಪಿ ಶಾಸಕರಿಗೆ ಹೇಳಿ, ಬೆಳಗ್ಗೆ ಎದ್ದು ಆರು ಗಂಟೆಗೆ ಈ ಹನ್ನೊಂದು ಗಂಟೆಗೆ ಬರ್ತಾರಲ್ಲ ಇಳಿದು ಕೆಳಗಡೆ ಮನೆಯಿಂದ, ಆರು ಗಂಟೆಗೆ ಎದ್ದು ನಿಮ್ಮ ಬಿ ಜೆ ಪಿ ಶಾಸಕರನ್ನು ಹೋಗಕ್ಕೆ ಹೇಳಿ ಮನೆ ಮನೆಗೂ, ಅವ್ರನ್ನೂ ಮೀಡಿಯಾ ತೋರಿಸ್ತಾರೆ, ಅವ್ರಿಗೂ ಯೂಟ್ಯೂಬಲ್ಲಿ ಪ್ರಚಾರ ಸಿಗುತ್ತೆ.
ಸರ್, ಮೂರು ಸರ್ ಮೂರು ತಿಂಗಳಿಂದ
ನಾನು ಹೇಳೋದು ಸರ್, ನಾನು ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ತಾಸು ಜನರ ಕಷ್ಟ ಕೇಳ್ತಿದ್ದೀನಿ, ನನ್ನ ಪರ್ಸ್ನಲ್ ಲೈಫ್ ಬಿಟ್ಟಿದ್ದೀನಿ.
ನನ್ನ ಪ್ರೊಫೆಷನ್ ಬಿಟ್ಟು ಇವತ್ತು ರಾಜಕಾರಣದಲ್ಲಿ ಜನಸೇವೆ ಮಾಡಬೇಕು ಅಂತ ಊಟ ತಿಂಡಿ ನಿದ್ದೆ ಬಿಟ್ಟು ನಾನು ಕಷ್ಟಪಡ್ತಿದ್ದೀನಿ. ಮೀಡಿಯಾದಲ್ಲೋ ಯೂಟ್ಯೂಬಲ್ಲೋ ಅದ್ರ ಬಗ್ಗೆ ಒಂದು ವೀಡಿಯೋ ಇಷ್ಟು ಕಷ್ಟಪಡೋನಿಗೆ ನಾಲ್ಕು ಚಾನಲ್ಸ್ ಕವರ್ ಮಾಡಿದ್ರೆ ನಾನು ಬೇಡ ಅನ್ಲ. ನಾನು ಯಾರನ್ನಾದ್ರೂ ಹೋಗಿ ಕೇಳ್ಕೊಂಡಿದ್ದೀನಿ ಕವರ್ ಮಾಡಿ ಅಂತ. ನಾನು ಅಜಿತ್ ಸರ್ಗೂ ಸರ್ ನಾನು ನ್ಯೂಸ್ ಅವ್ರು ಕರೀರಿ ಅಂತ ಏನು ಕೇಳಿಲ್ಲ ತಾನೆ, ಅವ್ರು ಕರೆದಿದ್ದಾರೆ, ಬರ್ತೀನಿ. ನೀವು ಇದನ್ನು ಪ್ರಚಾರ ಅಂದರೆ ಸರ್ ನಾನು ಒಳ್ಳೇದು ಮಾಡ್ತಿದ್ದೀನಿ, ಜನ ಅದನ್ನು ಸ್ವೀಕರಿಸ್ತಿದ್ದಾರೆ. ಯೂಟ್ಯೂಬ್ ಚಾನಲಲ್ಲೂ ವ್ಯೂಸ್ ಇಲ್ಲ ಅಂದರೆ ಯಾರೂ ನನ್ನನ್ನು ತೋರಿಸಲ್ಲ ಸರ್. ನಿಮ್ಮ ಬಿ ಜೆ ಪಿ ಶಾಸಕರನ್ನ ಯಾಕೆ ತೋರಿಸ್ತಾ ಇಲ್ವಂತೆ?
ಸರ್ ಒಂದು ನಿಮಿಷ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ಮೂರು ತಿಂಗಳಲ್ಲಿ
ನಿಮ್ಮ ಬಿ ಒಂದು ಕೆಲಸ ಮಾಡಕ್ಕೆ ಹೇಳಿ, ನಿಮ್ಮ ಬಿ ಜೆ ಪಿ ಶಾಸಕರ ವಿಡಿಯೋ ಹಾಕಕ್ಕೆ ಹೇಳಿ, ಇನ್ನೂರು ವ್ಯೂಸ್ ಇರುತ್ತೆ ಇಪ್ಪತ್ತು ದಿನಕ್ಕೆ, ನಂದು ಹಾಕಿ ಎರಡು ಲಕ್ಷ ವ್ಯೂಸ್ ಇರುತ್ತೆ.
ಸರ್ ಸರ್ ಮಾತಾಡೋಕೆ ಅವಕಾಶ ಕೊಡಿ, ಮಾತಾಡೋಕೆ ಅವಕಾಶ ಕೊಡಿ. ಮೂರು ತಿಂಗಳಲ್ಲಿ ಏನು ಅಭಿವೃದ್ಧಿ ಸಾಧ್ಯ ಸಾಧ್ಯ ಸರ್? ಐದು ಭಾಗ್ಯಗಳನ್ನು ಬಿಡುಗಡೆ ಮಾಡಿದ್ರಲ್ಲ,
ಅವ್ರು ಹೇಳ್ತಾ ಇರೋದು ಅರ್ಲಿ ಮಾರ್ನಿಂಗ್ ಜನರ ಕಷ್ಟ ಕೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ.
ನಾನು ಯಾವ ಯೂಟ್ಯೂಬರ್ಸ್ನು ಯಾವ ಯೂಟ್ಯೂಬರ್ಸ್ನು ನಾನು ಹಾಕಿ ಅಂತಿಲ್ಲ, ನಾನು ಯಾರನ್ನೂ ಕೇಳ್ಕೊಂಡು ಇಲ್ಲ. ನಾನು ಮಾತಾಡಿದ್ರೆ ಅದರಲ್ಲಿ ವ್ಯೂಸ್ ಬರುತ್ತೆ ಅಂತಾರೆ, ಅವ್ರು ಹಾಕ್ತಾರೆ. Very simple. ನಾಳೆ ಬೆಳಗ್ಗೆ ನನಗೆ ವ್ಯೂಸ್ ಕಡಿಮೆ ಆದರೆ ಯಾವ ಚಾನಲ್ಲು ಯಾವ ಯೂಟ್ಯೂಬು ನಾನು ತೋರಿಸಲ್ಲ ಸರ್.
ಅಂದರೆ ದ್ವೇಷ ರಾಜಕಾರಣ ಮಾಡ್ತಲ್ಲ ತಾವು ಸುಧಾಕರ್ ಅವರ ವಿರುದ್ಧ.
ಯಾರು? ಏ ಅವ್ರು ನಮ್ಮೂರು ಹುಡುಗ ಸರ್, ಚೆನ್ನಾಗಿರ್ಬೇಕು ಅವರು.
ಅಲ್ಲಲ್ಲ, ಅವ್ನು ನಿಮ್ಕಿನ ಸೀನಿಯರ್ ಹುಡುಗ ಇರಲಿ, ನಿಮ್ಕಿನ ಸೀನಿಯರ್ ಅವರು.
ಆ ಐವತ್ತೊಂದು ವರ್ಷ ಅವ್ರಿಗೆ.
ರಾಜಕೀಯದಲ್ಲಿ ತಾವೇನು ತಾವೇನು ಅಂಬೆಗಾಲಿ ಇಡ್ತಾ ಇದ್ದೀರಾ. ನೆಕ್ಸ್ಟು ಇದು ಇನ್ನೂ ಎರಡು ತಿಂಗಳಲ್ಲಿ ಚುನಾವಣೆ ಆದರೆ ತಾವು ಗೆಲ್ತೀರಾ ಕಾಂಗ್ರೆಸ್ಸಿಂದ?
ಯಾರು?
ಯಾಕೆ ಗೆಲ್ಲೋದಿಲ್ಲ ಅಂತ ಯಾಕೆ ಅನ್ಸುತ್ತೆ ನಿಮಗೆ?
ಯಾಕೆ ಅಲ್ಲಲ್ಲ, ಎರಡು ತಿಂಗಳಲ್ಲಿ ಚುನಾವಣೆ ಯಾರು ಏನು ಪ್ರಜಾಪ್ರಭುತ್ವದ ಅರಿವಿಲ್ವಾ ತಮಗೆ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಸರ್, ಏನು ಬೇಕಾದ್ರೂ ಆಗ್ಬೋದು.
ಐದು ತಿಂಗಳಿಗೆ ಯಾರಾದರೂ ಚುನಾವಣೆ ಮರೆಯೋದು ಇತಿಹಾಸದಲ್ಲಿ ಇದೆಯಾ?
ಅಲ್ಲ, ಏನು ಬೇಕಾದ್ರೂ ಆಗ್ಬೋದು ಸರ್, ಏನು ಬೇಕಾದ್ರೂ ಆಗ್ಬೋದು.
ಅಲ್ಲ, ಈಗ ಮೊನ್ನೆ ಮೂರು ತಿಂಗಳಿಂದ ಸೋಲ್ಸಿದ್ರೆ ಇನ್ನು ಎರಡು ತಿಂಗಳಿಗೆ ಗೆಲ್ತೀರಾ ಅಂತ ಕೇಳ್ತೀರಾ ನೀವು?
ಅಲ್ಲ, ಅದನ್ನೇ ಹೇಳ್ತಿರೋದು
ನೀವು ನೆಕ್ಸ್ಟ್ ಎಲೆಕ್ಷನ್ ಗೆಲ್ತೀನಾ ಅಂತ ಕೇಳಿ ಗೆಲ್ತೀನಿ ನಾನು.
ಎಸ್, ಮುಂದಿನ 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 ಪ್ರಶ್ನೆ.
ಸರ್.
ಎಸ್ ಎಸ್.
ಇಲ್ಲ ಮಾತಾಡ್ಲಿ ಬಿಡಿ ಪಾಪ ಅವರು.
ಅಲ್ಲ ಅಲ್ಲ ಅದನ್ನೇ.
ಬಿಜೆಪಿ ಅವರು ಇನ್ನೊಂದು ಇಪ್ಪತ್ತು ವರ್ಷ ಅಧಿಕಾರ ಕಳ್ಕೊಂತಾರ, ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡ್ತಾರೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.